ಮಿತ್ರರೇ ನಮಸ್ಕಾರ. ನಾವಿವತ್ತು ಈ ವಿಡಿಯೋದಲ್ಲಿ ಭಾರತಕ್ಕೆ ಶಾಶ್ವತವಾಗಿ ಒಂದು ತಲೆನೋವಾಗಿರುವಂತಹ ಪಾಕಿಸ್ತಾನವನ್ನು ಭಾರತ ಹೇಗೆ ನಾಶ ಮಾಡಬಹುದು ಅನ್ನುವಂಥದ್ದನ್ನ ನೋಡೋಣ. ಮತ್ತು ಇವತ್ತು ನಾವು ಪಾಕಿಸ್ತಾನವನ್ನ ಉಳಿಸ್ಕೊಳ್ಳೋದ್ರಲ್ಲಿ ಎರಡು ನೇಷನ್ಗಳು ಬಹಳ ಇಂಪಾರ್ಟೆನ್ಸ್ ಅನ್ನ ಪಾಕಿಸ್ತಾನದಲ್ಲಿ ಕಾಣ್ತವೆ. ಯಾವುವು ಅಂತ ಹೇಳಿದ್ರೆ ಚೀನಾ ಮತ್ತು ಅಮೆರಿಕ. ಮೊದಲನೇದಾಗಿ ನಾವು ಚೀನಾವನ್ನ ನೋಡೋದಾಯ್ತು ಅಂತ ಹೇಳಿದ್ರೆ, ಚೀನಾ ಯಾಕೆ ಪಾಕಿಸ್ತಾನವನ್ನು ಜೀವಂತವಾಗಿಡೋದಕ್ಕೆ ಪ್ರಯತ್ನ ಪಡುತ್ತೆ, ತನ್ನ ಬೇರೆ ಬೇರೆ ಎಕನಾಮಿಕ್ ಏಡ್ಗಳು ಮತ್ತು ಮಿಲಿಟರಿ ಸಪೋರ್ಟ್ ನ ಕೊಡ್ತು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಸಾಕಷ್ಟು ರೀಸನ್ಗಳಿದಾವೆ. ಅದ್ರಲ್ಲಿ ಒಂದು ರೀಸನ್ ಏನಂತ ಹೇಳಿದ್ರೆ, ಭಾರತವನ್ನ ಯಾವತ್ತೂ ಒಂದು ರೀಜನಲ್ ಪವರ್ ಆಗಿ, ಅಂದ್ರೆ ಸೌತ್ ಏಷ್ಯಾಕ್ಕೆ ಸೀಮಿತವನ್ನಾಗಿ ಮಾಡಬೇಕು ಅನ್ನೋದಾಯ್ತು ಅಂತ ಹೇಳಿದ್ರೆ, ಭಾರತದ ಮಗ್ಲಲ್ಲೇ ಇರುವಂತಹ ಪಾಕಿಸ್ತಾನವನ್ನ ಎತ್ಕಟ್ತಾ ಭಾರತ ತನ್ನ ಎನರ್ಜಿ, ಎಕಾನಮಿ, ಅಟೆನ್ಷನ್ ಎಲ್ಲವುದನ್ನೂ ಪಾಕಿಸ್ತಾನದ ಮೇಲೆ ಭಾರತ ಸುರಿತು ಅಂತ ಹೇಳಿದ್ರೆ ಅದು ಯಾವತ್ತೂ ಭಾರತ ಚೈನಾವನ್ನ ಕಾಂಪಿಟೇಟರ್ ಆಗಿ ನೋಡೋದಿಲ್ಲ ಮತ್ತು ಒಂದು ಸೂಪರ್ ಪವರ್ ಆಗೋದಿಲ್ಲ ಅನ್ನುವಂಥದ್ದು ಚೈನಾ ನಂಬಿಕೆ. ಅದಲ್ದರ ಕೂಡ ಚೈನಾ ತನ್ನ ಒಂದಿಷ್ಟು ವೆಪನ್ಸ್ ಗಳನ್ನ ಪಾಕಿಸ್ತಾನಕ್ಕೆ ಕೊಟ್ಬಿಟ್ಟು ಭಾರತದ ಮೇಲೆ ಪರೀಕ್ಷೆ ಮಾಡುತ್ತೆ, ಫೈನ್. ಆದ್ರೆ ಚೀನಾ ಯಾವುದೇ ಕಾರಣಕ್ಕೂ ತನ್ನನ್ನೇ ತಾನು ನಾಶ ಮಾಡಿಕೊಳ್ಳುವಂತಹ ಹಂತಕ್ಕೆ ಪಾಕಿಸ್ತಾನವನ್ನ ಸಪೋರ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂತ ಹೇಳಿದ್ರೆ ಚೀನಾಗೆ ತನ್ನದೇ ಆದಂತಹ ತಲೆನೋವಾದಂತಹ ಅಮೆರಿಕ ಇದೆ, ಅದನ್ನ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಆದ್ರೆ ಅಮೆರಿಕ ತನಗೆ ಎಷ್ಟೇ ನೋವಾದ್ರೂ ಕೂಡ ಪಾಕಿಸ್ತಾನವನ್ನ ಬದುಕಿಸ್ಕೋಬೇಕು ಅನ್ನುವಂತಹ ಮತ್ತೊಂದು ನೇಷನ್ ಅಮೆರಿಕ. ಅಂದ್ರೆ ಅಮೆರಿಕ ತನ್ನ ತಪ್ಪುಗಳಿಂದ ಈಗ ಆಲ್ರೆಡಿ ಚೀನಾವನ್ನ ಒಂದು ಸೂಪರ್ ಪವರ್ ಹಂತಕ್ಕೆ ಬೆಳೆಯಕ್ ಬಿಟ್ಬಿಟ್ಟು ಕಾಂಪಿಟೇಷನ್ ಅನ್ನು ಎದುರಿಸ್ತಾ ಇದೆ. ಅದೇ ಸಮಯದಲ್ಲಿ ಏಷ್ಯಾದಲ್ಲಿ ಮತ್ತೊಂದು ಸೂಪರ್ ಪವರ್ ಭಾರತವನ್ನೇನಾದ್ರೂ ಬೆಳೆಯಕ್ ಬಿಟ್ಬಿಡ್ತು ಅಂತ ಹೇಳಿದ್ರೆ ತನ್ನ ಸಾರ್ವಭೌಮತ್ವ ನಷ್ಟ ಆಗೋಗ್ಬಿಡುತ್ತೆ. ಅದು ಅಲ್ದಿರ ಭಾರತ, ಚೀನಾ ಇವು ಮೂರನ್ನು ಎದುರಿಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಮೆರಿಕಕ್ಕೂ ಗೊತ್ತಿದೆ. ಆದ್ದರಿಂದಲೇ ಅಮೆರಿಕ ಎಷ್ಟೇ ಕಷ್ಟ ಆದ್ರೂ, ಭಾರತ ಜೊತೆ ಈವನ್ ರಿಲೇಶನ್ಶಿಪ್ ಹಾಳಾದ್ರೂ ಶತಾಯ ಗತಾಯವಾಗಿ ಪಾಕಿಸ್ತಾನವನ್ನ ಉಳಿಸೋದಕ್ಕೆ ಹೊರಟಿದೆ. ಯಾಕೆ ಅಂತ ಹೇಳಿದ್ರೆ ಪಾಕಿಸ್ತಾನವನ್ನ ಒಂದಿಷ್ಟು ಬಲಪಡಿಸಿ ಭಾರತಕ್ಕೆ ಯಾವತ್ತೂ ಕೂಡ ಒಂದು ಎನಿಮಿಯನ್ನಾಗಿ ಮಾಡಬೇಕು ಅನ್ನುವಂಥದ್ದೇ ಅಮೆರಿಕಾದ ಒಂದು ಉದ್ದೇಶ ಆಗಿದೆ. ಮಿತ್ರರೇ, ಇಂತಹ ಪಾಕಿಸ್ತಾನವನ್ನ ಭಾರತ ಸಾರ್ವಕಾಲಿಕವಾಗಿ ನಾಶ ಮಾಡೋದು ಸ್ವಲ್ಪ ಕಷ್ಟ ಇದೆ. ಯಾಕೆಂತ ಹೇಳಿದ್ರೆ ಕನ್ವೆಕ್ಷನಲ್ ಯುದ್ಧದಲ್ಲಿ ಯಾವತ್ತೂ ಕೂಡ ಭಾರತದ ಮೇಲುಗೈ ಇರೋದ್ರಿಂದನೇ ಪಾಕಿಸ್ತಾನ ಇದನ್ನ ಯುದ್ಧಗಳಲ್ಲಿ ಕಲ್ತ್ಕೊಂಡು ಭಾರತವನ್ನ ಸೋಲಿಸಬೇಕು ಅಥವಾ ಇದರ್ ಮಾಡ್ಬೇಕಂತ ಹೇಳಿದ್ರೆ ನ್ಯೂಕ್ಲಿಯರ್ ಬೇಕು ಅಂತ ಹೇಳ್ಬಿಟ್ಟು ನ್ಯೂಕ್ಲಿಯರ್ ಅನ್ನ ಗಳಿಸ್ಕೊಂಡಿರೋದು. ಆದ್ರಿಂದ ಭಾರತಕ್ಕೂ ಒಂದು ಅರಿವಿದೆ, ಅದೇನಂತ ಹೇಳಿದ್ರೆ ಇಲ್ಲಿ ತನಕ ಪಾಕಿಸ್ತಾನದ ಜೊತೆ ನ್ಯೂಕ್ಲಿಯರ್ ಇರ್ತದೋ ಅಲ್ಲಿ ತನಕ ಅದನ್ನ ಸಂಪೂರ್ಣವಾಗಿ ನಾಶ ಮಾಡೋದು ಕಷ್ಟ ಅಂತ ಹೇಳ್ಬಿಟ್ಟು. ಯಾಕೆಂತ ಹೇಳಿದ್ರೆ ಭಾರತ ಎಷ್ಟೇ ಪಾಕಿಸ್ತಾನದ ಉಗ್ರರನ್ನ ಕೊಲ್ಬೋದು, ಆ ಲಾಂಚ್ ಪ್ಯಾಡ್ಗಳನ್ನ ಡೆಸ್ಟ್ರಾಯ್ ಮಾಡ್ಬೋದು, ಆದ್ರೆ ಪಾಕಿಸ್ತಾನ ಒಂದು ರಕ್ತ ಬೀಜಾಸುರರಿದ್ದಂಗೆ ಅವರು ಮಕ್ಕಳನ್ನ ಹುಟ್ಟಿಸ್ತಾನೆ ಇರ್ತಾರೆ ಮತ್ತು ಅವ್ರನ್ನ ಭಯೋತ್ಪಾದಕರನ್ನಾಗಿ ಮಾಡ್ತಾನೆ ಇರ್ತಾರೆ ಮತ್ತು ಭಾರತದ ಮೇಲೆ ಅವರು ಆಕ್ರಮಣ ಮಾಡಿಸ್ತಾನೆ ಇರ್ತಾರೆ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಗೊತ್ತು ಕನ್ವೆಕ್ಷನಲ್ ಯುದ್ಧದಲ್ಲಿ ಯಾವತ್ತೂ ನಾವು ಭಾರತವನ್ನ ಗೆಲ್ಲೋದಕ್ಕಾಗೋದಿಲ್ಲ. ಆದ್ದರಿಂದನೇ cut India by 1000 blades ಅಂತ ಹೇಳ್ಬಿಟ್ಟು ಹಳೆಯ ಜನರಲ್ಗಳು ಪಾಕಿಸ್ತಾನದವ್ರು ಏನ್ ಹಾಕೊಟ್ಟಿದ್ರು ಆ ಬುನಾದಿ ಮೇಲೆನೆ ಭಾರತದ ಮೇಲೆ ಒಳಗೆ ಟೆರರಿಸಂ ಅನ್ನ ನಡೆಸ್ತಾ ಅವರು ಭಾರತವನ್ನ ಒಳಗಿನಿಂದಲೇ ಕಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಮಿತ್ರರು, ಇಂತಹ ಒಂದು ಪಾಕಿಸ್ತಾನವನ್ನ ಭಾರತ ನಾಶ ಮಾಡ್ಬೇಕಂತ ಹೇಳಿದ್ರೆ ಅವರ ನ್ಯೂಕ್ಲಿಯರ್ ಕೆಪಬಿಲಿಟಿಯನ್ನ ಫಸ್ಟ್ ಡಿಸ್ಟ್ರಾಯ್ ಮಾಡ್ಬೇಕಾಗುತ್ತೆ. ಭಾರತ ಆಪರೇಷನ್ ಸಿಂಧೂರಲ್ಲಿ ತೋರಿಸ್ಕೊಟ್ಟಿದ್ದು ಅದನ್ನೇ. ಈವನ್ ನಿಮ್ಮ ನ್ಯೂಕ್ಲಿಯರ್ ಬಾಂಬ್ಗಳು ಅಥವಾ ನ್ಯೂಕ್ಲಿಯರ್ ಏನು ರಿಸೋರ್ಸಸ್ಗಳು ಇಟ್ಕೊಂಡಿದ್ದಾರೆ ಅದನ್ನ, ಮತ್ತು ನ್ಯೂಕ್ಲಿಯರ್ ಡೆಲಿವರಿ ಪೇಲೋಡ್ ಡೆಲಿವರಿ ಮಾಡ್ತಾವಲ್ಲ ಆ ರಾಕೆಟ್ ಸಿಸ್ಟಮ್, ಇವು ಕೂಡ ಭಾರತದ ಒಂದಿಷ್ಟು ಮಿಸೈಲ್ಗಳ ಸರಹದ್ದಿನಲ್ಲೇ ಬರ್ತವೆ ಅಂತ ಹೇಳ್ಬಿಟ್ಟು ಭಾರತ ತೋರಿಸ್ಕೊಟ್ಟಿದೆ ಮೊದಲನೇದು. ಆದ್ರೆ ಭಾರತ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇನ್ ಕೇಸ್ ಸ್ವಿಫ್ಟ್ ಆಪರೇಷನ್ ಅಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧಕ್ಕೆ ಬಿತ್ತು ಅಂತ ಹೇಳಿದ್ರೆ ಪಾಕಿಸ್ತಾನದ ಒಳಗೇನೆ ಒಂದು ಸೇನೆಯನ್ನ ಕಟ್ಟಬೇಕಾಗುತ್ತೆ ಭಾರತ. ಸಡನ್ ಆಗಿ ಇಡೀ ಪಾಕಿಸ್ತಾನ ನ್ಯೂಕ್ಲಿಯರ್ ಫೆಸಿಲಿಟಿಯನ್ನ ಆ ಸೇನೆ ಆಕ್ರಮಿಸ್ಕೋಬೇಕಾಗುತ್ತೆ, ಇದನ್ನ ಮಾಡ್ಬೇಕಾಗುತ್ತೆ. ಹವೆವರ್ ಕೆಲವೊಂದಿಷ್ಟು ಅನಲಿಸ್ಟ್ಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಪಾಕಿಸ್ತಾನದಲ್ಲಿ ಇರುವಂತದ್ದು ಅಮೆರಿಕದ ನ್ಯೂಕ್ಲಿಯರ್ಗಳು, ಅದು ಅವ್ರ ಕಂಟ್ರೋಲ್ ಅಲ್ಲೇ ಇಲ್ಲ, ಅಮೆರಿಕ ಅದನ್ನ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಇದು ಒಂದು ಮಟ್ಟಿಗೆ ಒಪ್ಪಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಮೆರಿಕಾದ ಮೂಗಿನ ಕೆಳಗೇನೆ ಪಾಕಿಸ್ತಾನ ನ್ಯೂಕ್ಲಿಯರ್ ಅನ್ನ ಗಳಿಸ್ಕೊಂಡಿದ್ದು, ಇದು ಒಂದು ಸತ್ಯ ಕೂಡ ಹೌದು. ಯಾಕೆ ಅಂತ ಹೇಳಿದ್ರೆ ಕೋಲ್ಡ್ ವಾರ್ ಸಮಯದಲ್ಲಿ ಅಮೆರಿಕಾಗೆ ಗೊತ್ತಿತ್ತು ಪಾಕಿಸ್ತಾನ ಏನ್ ಮಾಡ್ತಿದೆ, ನ್ಯೂಕ್ಲಿಯರ್ ಅನ್ನ ಎಲ್ಲೆಲ್ಲಿಂದ ಗಳಿಸ್ಕೊಳ್ತು ಅಂತ. ಬಟ್ ಅಮೆರಿಕ ಅಲೋ ಮಾಡ್ತು ಪಾಕಿಸ್ತಾನ ನ್ಯೂಕ್ಲಿಯರ್ ಪವರ್ ಆಗೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ಅಗೇನ್ ಇಂಡಿಯಾಗೆ ಕೌಂಟರ್ ಆಗ್ಬೇಕು ಅನ್ನೋದು. ಯಾಕೆ ಅಂತ ಹೇಳಿದ್ರೆ ಅವಾಗ india ಸೋವಿಯತ್ ಜೊತೆಯಲ್ಲಿತ್ತು. ಸೊ ಹೀಗೆ ಭಾರತ ಒಂದು ಮಿಲಿಟರಿಯನ್ನೇ ರೆಡಿ ಮಾಡ್ಬೇಕಾಗುತ್ತೆ ಪಾಕಿಸ್ತಾನದ ಒಳಗಡೆನೆ. ಭಾರತ ಈ ಕಡೆ ಬಾರ್ಡರ್ ಅಲ್ಲಿ ಯುದ್ಧ ಮಾಡ್ತಿದ್ರೆ ಆ ಕಡೆ ಆ ಸೈನ್ಯ ಹೋಗಿ ಪಾಕಿಸ್ತಾನದ ಒಂದು ನ್ಯೂಕ್ಲಿಯರ್ ಅನ್ನ ಕ್ಯಾಪ್ಚರ್ ಮಾಡ್ಕೊಂಡ್ ಬಿಡ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಪಾಕಿಸ್ತಾನ ಎಂತ ರೋಗ್ ನೇಷನ್ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಬಳಸೋದಕ್ಕೆ ನ್ಯೂಕ್ಲಿಯರ್ ಅನ್ನ ಒಂದು. ಇನ್ನು ಎರಡನೆಯದಾಗಿ ಆ ನ್ಯೂಕ್ಲಿಯರ್ ಅಸೆಟ್ ಏನಿದಾವೆ ಅದು ಯಾವುದೇ ಕಾರಣಕ್ಕೂ ಈ ಒಂದು ಏನಿದಾವೆ ಈ ಭಯೋತ್ಪಾದಕ ಲಷ್ಕರ್ ಇ ತೊಯ್ಬಾ ಅವು ಇವು ಎಲ್ಲ ಇದಾವಲ್ಲ, ಅವುಗಳ ಕೈಗೆ ರೀಚ್ ಆಗದೆ ಇರುವಾಗೆ india ನೋಡ್ಕೋಬೇಕಾಗುತ್ತೆ. ಇನ್ಫ್ಯಾಕ್ಟ್ ಇದೇ ಭಯ ಕೂಡ ಅಮೆರಿಕಾಗೆ ಇರೋದ್ರಿಂದನೇ ಅಮೆರಿಕ ಪಾಕಿಸ್ತಾನದ ನ್ಯೂಕ್ಲಿಯರ್ ಅಸೆಟ್ ಅನ್ನ ಕಂಟ್ರೋಲ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಕೆಲವರು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ಉಗ್ರ ಸಂಘಟನೆಗಳಿಗೆ ತಲುಪ್ಬಿಡ್ತು ಅಂತ ಹೇಳಿದ್ರೆ ಅಮೆರಿಕದ ಶತ್ರುಗಳು ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಈ ತಾಲಿಬಾನು, ಈ ಉಳಿದ ISIS ಎಲಿಮೆಂಟ್ಗಳು, ಇವನ್ ಇನ್ಫ್ಯಾಕ್ಟ್ ಇರಾನ್ ಕೂಡ, ಇವ್ರ ಕೈಗಳಿಗೆ ಏನಾದ್ರೂ ಈ ಎನ್ರಿಚ್ಡ್ ಏನಿದಾವೆ ಅಣುವಸ್ತ್ರಗಳು ಅವ್ರ ಕೈಗೆ ಸಿಕ್ಬಿಡ್ತು ಅಂತ ಹೇಳಿದ್ರೆ ಅಮೆರಿಕವನ್ನ ಬಡದು ಬಾಯಿಗೆ ಹಾಕೊಳ್ಳೋದ್ರಲ್ಲಿ ಎರಡು ಸಂಶಯ ಇಲ್ಲ. ಆದ್ರಿಂದ ಅಮೆರಿಕಾನೇ ಆ ನ್ಯೂಕ್ಲಿಯರ್ ಪಾಕಿಸ್ತಾನ ಅಸೆಟ್ ಅನ್ನ ಕಂಟ್ರೋಲ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗಿದ್ದ ಪಕ್ಷದಲ್ಲಿ ಭಾರತ ಅಮೆರಿಕದ ಮೇಲೆ ತೀವ್ರವಾದಂತಹ ಪ್ರೆಷರ್ ಅನ್ನ ಏರ್ಬೇಕಾಗುತ್ತೆ. ಭಾರತ ಒಂದ್ ಕಡೆ ಬಾರ್ಡರ್ ಅಲ್ಲಿ ಯುದ್ಧ ಮಾಡ್ತಾ ಆ ಕಡೆ ಅಮೆರಿಕದ ಮೇಲೆ ತೀವ್ರವಾಗಿ ಪ್ರೆಷರ್ ಅನ್ನ ಎಳೆದು ಆ ನ್ಯೂಕ್ಲಿಯರ್ ಎಲಿಮೆಂಟ್ಗಳನ್ನ ಪಾಕಿಸ್ತಾನದಿಂದ ವೆಕೇಟ್ ಮಾಡಬೇಕು ಅಥವಾ ಫುಲ್ ಕಂಟ್ರೋಲ್ ಅನ್ನ ಅಮೆರಿಕ ತಗೋಬೇಕು ಅಂತ ಹೇಳ್ಬಿಟ್ಟು ಪ್ರೆಷರ್ ಅನ್ನ ಏರ್ಬೇಕಾಗುತ್ತೆ. ಮಿತ್ರರೇ, ಅದು ಬಿಟ್ರೆ ಅಮೆರಿಕ ಪಾಕಿಸ್ತಾನವನ್ನ ಜೀವಂತವಾಗಿ ಇಡ್ತಾ ಇರುವಂತದ್ದು ಅಮೆರಿಕ ಪಾಕಿಸ್ತಾನಕ್ಕೆ ಕೊಡ್ತಿರುವಂತಹ ಏಡ್ಗಳು ಅಂತ ಹೇಳಿದ್ರೆ ಒಂದಿಷ್ಟು ದುಡ್ಡನ್ನು ಕೊಡುತ್ತೆ, ಮಿಲಿಟರಿ ಖರ್ಚು ಮಾಡೋದಾಗಿರ್ಬೋದು ಅಥವಾ ಸಿವಿಲಿಯನ್ ಏಡ್ ಆಗಿರ್ಬೋದು. ಈ ರೀತಿ ಏಡ್ಗಳನ್ನ ಕೊಡ್ತಾ ಕೊಡ್ತಾ ಎಷ್ಟೋ ಬಾರಿ ದಿವಾಳಿ ಆಗ್ತಿರುವಂತಹ ಒಂದು ಪಾಕಿಸ್ತಾನವನ್ನ ಅಮೆರಿಕ ಕಾಪಾಡ್ಕೊಂಡ್ ಬಂದಿದೆ. ಹಾಗಿದ್ರೆ ಪಾಕಿಸ್ತಾನವನ್ನ ನಾಶ ಮಾಡಬೇಕು ಅಂತ ನಾವು ನೋಡೋದಾಯ್ತು ಅಂತ ಹೇಳಿದ್ರೆ ಆ ನಾಶಕ್ಕೆ ಇರುವಂತಹ ಕೀನೇನೆ ಅಮೆರಿಕ ಆಗಿದೆ. ಮಿತ್ರರೇ, ಯಾವುದೇ ಒಂದು ದೇಶ ಬೇರೆ ಒಂದು ದೇಶಕ್ಕೆ ದುಡ್ಡು ಕೊಡಬೇಕು ಅಂತ ಹೇಳಿದ್ರೆ ತನ್ನ ಆರ್ಥಿಕತೆಯನ್ನು ಯೋಚನೆ ಮಾಡ್ಬೇಕಾಗುತ್ತೆ. ಆದ್ರೆ ಈ ಆರ್ಥಿಕತೆಯ ಯೋಚನೆ ಅಮೆರಿಕಕ್ಕೆ ಇಲ್ಲ. ಯಾಕೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ನಾವು ಇನ್ ಜನರಲ್ ಆಗಿ ಬೇರೆ ಎಲ್ಲ ದೇಶಗಳು ಏನ್ ಮಾಡ್ಬೇಕಂತ ಹೇಳಿದ್ರೆ ಡಾಲರ್ ಅಲ್ಲಿ ವ್ಯಾಪಾರ ಮಾಡ್ಬೇಕಾಗತ್ತೆ. ನಾವು ಡಾಲರ್ ಅಲ್ಲಿ ವ್ಯಾಪಾರ ಮಾಡ್ಬೇಕಂತ ಹೇಳಿದ್ರೆ ನಾವು ಮೊದಲು ಡಾಲರ್ನ ಗಳಿಸ್ಕೋಬೇಕಾಗುತ್ತೆ. ಹೇಗೆ ಡಾಲರ್ನ ಗಳಿಸ್ಕೋಬೇಕಾಗುತ್ತೆ? ನಮ್ಮ ದೇಶದಲ್ಲಿರುವಂತಹ ಪ್ರಾಡಕ್ಟ್ಗಳನ್ನ ನಾವು ಮಾಡಿಕೊಂಡು ಬೇರೆ ದೇಶಕ್ಕೆ ಮಾರಾಟ ಮಾಡ್ತಾ ಡಾಲರನ್ನ ಗಳಿಸ್ಕೋಬೇಕಾಗುತ್ತೆ. ಸೊ ಬೇಸಿಕಲಿ ನಾವೇನಂತ ಹೇಳಿದ್ರೆ ರಿಯಲ್ ಗೂಡ್ಸ್ ಅಂಡ್ ಸರ್ವಿಸಸ್ ನ ಕೊಟ್ರೆ ಮಾತ್ರ ನಮಗೆ ಡಾಲರ್ ಸಿಗುವಂಥದ್ದು. ಆಗ ಮಾತ್ರ ನಾವು ಬೇರೆಯವ್ರ ಜೊತೆ ವ್ಯಾಪಾರ ಮಾಡೋಕ್ಕಾಗೋದು. ಬಟ್ ಅಮೆರಿಕ ಪರಿಸ್ಥಿತಿ ಹಾಗಲ್ಲ. ತನಗೆ ಬೇಕಾದಾಗಲೇ ತನ್ನ ಪ್ರಿಂಟಿಂಗ್ ಮಿಷಿನ್ಗಳ ಮುಖಾಂತರ ಡಾಲರ್ನ ಎಷ್ಟು ಬೇಕೋ ಅಷ್ಟು ಪ್ರಿಂಟ್ ಹೊಡೆದು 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 ಎಲ್ಲಿ ಬೇಕಾದ್ರೂ ಹಂಚಬಹುದು. ಈ ಒಂದು ಕೆಪಾಸಿಟಿ, ಈ ಒಂದು ಪವರ್ ಇಂದಾನೆ ಅಮೆರಿಕ ಇವತ್ತು ಸಾರ್ವಭೌಮತ್ವನಾಗಿ ಮೆರಿತಾ ಇರೋದು ಮತ್ತು ಬೇರೆಲ್ಲ ನೇಷನ್ಗಳನ್ನ ಹಿಂಸೆ ಕೊಡ್ತಾ ಇರೋದು. ಯಾಕೆಂತ ಹೇಳಿದ್ರೆ ಅವ್ರಿಗೆ ದುಡ್ಡು ಕೊಟ್ರೆ ದುಡ್ಡು ಕೊಟ್ಟೆ ಅಂತಾನೆ ಫೀಲ್ ಆಗದೇ ಇಲ್ವಲ್ಲ, ಆದ್ರಿಂದಾನೇ ಅವರೆಲ್ಲ ಕೆಲಸವನ್ನ ಮಾಡ್ತಾ ಇರೋದು. ಸೊ ಭಾರತ ಯಾವಾಗ ಈ ಒಂದು ಅಮೆರಿಕದ ಡಾಲರ್ಗೆ ಪ್ರಬಲವಾದ ಹೊಡೆತ ಕೊಡುತ್ತೆ, ಆಗ್ಲೇನೆ ಅಮೆರಿಕಕ್ಕೆ ರಿಯಲೈಸ್ ಆಗೋದು ಒಂದೊಂದು ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ತಾನು ಎಲ್ಲಿ ಖರ್ಚು ಮಾಡ್ತೀನಿ ಅಂತ ಯೋಚನೆ ಮಾಡಿ ಮಾಡೋದು. ಆದ್ರಿಂದ ಭಾರತ ಏನ್ ಮಾಡ್ಬೇಕಂತ ಹೇಳಿದ್ರೆ ಡಿ ಡಾಲರೈಸೇಷನ್ ಅನ್ನ ಮಾಡ್ಬೇಕಾಗುತ್ತೆ. ಇದ್ರ ಡಿ ಡಾಲರೈಸೇಷನ್ ಹೇಗ್ ಮಾಡೋದು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಭಾರತ ಬೇರೆ ಬೇರೆ ದೇಶಗಳ ಜೊತೆ ಒಪ್ಪಂದ ಮಾಡ್ಕೊಳ್ಳುತ್ತಲ್ಲ, ಅವಾಗ ಹೇಳ್ಬೇಕು ನಾನು ನಿಮ್ಗೆ ಡಾಲರ್ನ ಕೊಡೋದಿಲ್ಲ, ನೀವು ಅದ್ರ ಬದಲು ಬೇರೆ ಯಾವ್ದಾದ್ರು ಕರೆನ್ಸಿಯಲ್ಲಿ ಟ್ರೇಡ್ ಮಾಡ್ಬೋದು, ಗೋಲ್ಡ್ ಅಲ್ಲಿ ಟ್ರೇಡ್ ಮಾಡ್ಬೋದು, ನೀವು ಒಂದಿಷ್ಟು ಐಟಮ್ ಕೊಟ್ರೆ ನಾವಿಷ್ಟು ಗೋಲ್ಡ್ ಕೊಡ್ತೀವಿ, ಅಥವಾ ಬೇಡ ನಿಮ್ಮ ದೇಶದ ದುಡ್ಡನ್ನೇ ನಾವು ನಿಮಗೆ ಕೊಡ್ತೀವಿ. ಉದಾಹರಣೆ ಭಾರತ ಚೀನಾ ಮಾಡ್ಬೇಕಾದ್ರೆ ಅಥವಾ ಭಾರತ ರಷ್ಯಾ ಡೀಲ್ ಮಾಡ್ಬೇಕಾದ್ರೆ ನಾವು ಡಾಲರ್ ಅಲ್ಲಿ ಡೀಲ್ ಮಾಡೋದು ಬೇಡ, ನೀವು ನಮಗೆ ಆಯಿಲ್ ಕೊಡಿಬೇಕಾದ್ರೆ ನಾವು ರಷ್ಯನ್ ಕರೆನ್ಸಿ ಆದ ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ ಯಾವಾಗ ಟ್ರೇಡ್ ಇಂದ ಡಾಲರ್ನ ಹೊರಗಡೆ ಇಡ್ತಾವೋ ಭಾರತ ಮತ್ತು ಇತ್ತಿತರ ದೇಶಗಳು, ಆಗ ಅಮೆರಿಕಾಗೆ ನಿಜವಾದ ಹೊಡೆತ ಬೀಳುತ್ತೆ. ಯಾಕೆಂತ ಹೇಳಿದ್ರೆ ಅವಾಗ ಯಾರನ್ನು ಡಾಲರ್ನ ರಿಸರ್ವ್ ಕರೆನ್ಸಿಯಾಗಿ ಇಟ್ಕೊಳ್ಳೋದಿಲ್ಲ. ಇನ್ಫ್ಯಾಕ್ಟ್ ಈ ಕೆಲಸವನ್ನ ಈಗ ಭಾರತ ಮಾಡ್ತಾ ಇದೆ. ಈ ಡಿ ಡಾಲರೈಸೇಷನ್ ಅನ್ನ ಭಾರತ ತನ್ನ ಒಂದು ರಿಸರ್ವ್ ಹೋಲ್ಡಿಂಗ್ಸ್ ಫಾರೆಕ್ಸ್ ಅಲ್ಲಿ ಏನ್ ಇಟ್ಕೊಂಡಿದೆ ಅಲ್ಲಿ ಚಿನ್ನವನ್ನ ಇನ್ಕ್ರೀಸ್ ಮಾಡ್ಕೋತಾ ಇದೆ, ಡಾಲರ್ ಅನ್ನ ಮಾರ್ತಾ ಇದೆ ಇನ್ಫ್ಯಾಕ್ಟ್ ಕೆಲವು ಕಡೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ. ಮತ್ತು ಅದು ಅಲ್ದಿರಾ ಯಾವಾಗ ಭಾರತ FTA free trade ಒಪ್ಪಂದಗಳು ಮಾಡ್ಕೋತಾ ಇದೆ, ಬೈಲ್ಯಾಟ್ರಲ್ ಒಪ್ಪಂದಗಳು ಬೇರೆ ದೇಶಗಳ ಜೊತೆ, ಅಲ್ಲಿ ಆದಷ್ಟು ಕೂಡ ಈ ಒಂದು ಡಾಲರ್ನ ಪ್ರಭಾವವನ್ನು ತಗ್ಗಿಸ್ತಾ ಇದೆ. ಇನ್ಫ್ಯಾಕ್ಟ್ ಎಲ್ಲಾ ಬ್ರಿಕ್ಸ್ ನೇಷನ್ಗಳು ಯೋಚನೆ ಮಾಡ್ತಾ ಇರೋದು ಅದೇನೆ, ಡಿ ಡಾಲರೈಸೇಷನ್ ಮಾಡಬೇಕು, ಆಗ ಮಾತ್ರವೇ ಇಡೀ ಅಮೆರಿಕದ ಸಾರ್ವಭೌಮತ್ವನ ಮುರಿಯೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು. ಇದ್ರ ಯಾವಾಗ ಭಾರತ ಈ ಡಿ ಡಾಲರೈಸೇಷನ್ ಅಗ್ರೆಸಿವ್ ಆಗಿ ಮಾಡುತ್ತೋ ಆಗ ಮಾತ್ರವೇ ಅಮೆರಿಕ ಒಂದೊಂದು ರೂಪಾಯಿನೂ ಪಾಕಿಸ್ತಾನಕ್ಕೆ ಕೊಡೋದಕ್ಕೆ ಬಹಳ ಯೋಚನೆ ಮಾಡುತ್ತೆ ಅಂತ ಹೇಳ್ಬೋದು. ಮಿತ್ರರೇ, ಹೀಗೆ ಪಾಕಿಸ್ತಾನ ಒಂದು ನಾಶ ಆಗಬೇಕು ಅಂತ ಹೇಳಿದ್ರೆ ಇದ್ರ ಕೀ ಅಮೆರಿಕ ಹತ್ರ ಇದೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.